ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಪ್ರೀತಿ ವ್ಯಕ್ತಪಡಿಸೋದು ಅಂದ್ರೆ ಪ್ರಪೋಸ್ ಮಾಡೋದು. ಇದ್ರ ಬಗ್ಗೆ ಒಂದು ಬರಹ ಇದೆ. ಅದರ ಆಧಾರದ ಮೇಲೆ ನಮ್ಮ ಇವತ್ತಿನ ಚರ್ಚೆ.
ಹೌದು.
ಇದ್ರಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಅಂದ್ರೆ, ಪ್ರಪೋಸ್ ಮಾಡೋದು ಪ್ರೀತಿ ಗೆಲ್ಲೋಕೆ ಫಸ್ಟ್ ಸ್ಟೆಪ್ ಅಲ್ವಂತೆ. ಅದು ಆಲ್ಮೋಸ್ಟ್ ಕೊನೆ ಹಂತ, ಒಂಥರ ಕನ್ಫರ್ಮೇಷನ್ ಅಷ್ಟೇ ಅಂತ.
ಹೌದು, ಕರೆಕ್ಟ್. ಬಹುಶಃ ಅದಕ್ಕೇನೆ ಇರಬೇಕು ಆ ತಕ್ಷಣದ ಅಟ್ರಾಕ್ಷನ್ ಇರುತ್ತಲ್ಲ, ಅದಕ್ಕೆ ಮಣಿದು ಮಾಡೋ ಪ್ರಪೋಸಲ್ಸ್ ಇದೆಯಲ್ಲ, ಅದು ಸುಮಾರೊಂದು 99% ಫೇಲ್ ಆಗುತ್ತೆ ಅಂತ ಈ ಮೂಲ ಹೇಳುತ್ತೆ.
ಓ ಹೌದಾ? 99%?
ಹೌದು, ಯಾಕಂದ್ರೆ ಅದು ಪ್ರೀತಿಯನ್ನ ಗೆಲ್ಲೋ ಪ್ರಯತ್ನ ಆಗ್ಬಿಡುತ್ತೆ. ಆಲ್ರೆಡಿ ಇರೋ ಪ್ರೀತಿಯನ್ನ, ಆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಬಂದಿರೋ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೋ ಥರ ಇರಲ್ಲ.
ಇದು ನಿಜಕ್ಕೂ ಬೇರೆ ಥರನೇ ಯೋಚನೆ ಮಾಡಿಸುತ್ತೆ. ಅಂದ್ರೆ ಆ ಫಸ್ಟ್ ಸೈಟ್ ಲವ್ ಅಂತಾರಲ್ಲ, ಆ ಆರಂಭದ ಸೆಳೆತ, ಅದು ಜಸ್ಟ್ ಒಂದು ಶುರು ಅಷ್ಟೇನಾ? ಪೂರ್ತಿ ಕಥೆನೇ ಬೇರೆನಾ? ಖಂಡಿತವಾಗಿಯೂ. ಈ ಬರಹದ ಪ್ರಕಾರ ಪ್ರೀತಿ ಅನ್ನೋದು ಏನೋ ಸಡನ್ ಆಗಿ ಆಗುವಂಥದ್ದಲ್ಲ, ಅದಕ್ಕೊಂದು ಪ್ರಾಸೆಸ್ ಇದೆ.
ಪ್ರೋಸೆಸ್ ಹೇಗೆ?
ಅಂದ್ರೆ ಮೊದ್ಲು ಆಕರ್ಷಣೆ ಆಗತ್ತೆ, ಆಮೇಲೆ ಮಾತುಕತೆ ಶುರುವಾಗತ್ತೆ, ಆಮೇಲೆ ಒಬ್ಬರ ಬಗ್ಗೆ ಇನ್ನೊಬ್ರು ಯೋಚನೆ ಮಾಡೋದು, ನೆನ್ಪು ಮಾಡ್ಕೊಳ್ಳೋದು, ಆಮೇಲೆ ಅವರು ಕಣ್ಣಿಗೆ ಕಾಣದೇ ಇದ್ದಾಗ ಒಂಥರ, ಹೇಗೇಳೋದು, ಕಳವಳ ಅಥವಾ ಒಂಥರ ಮಿಸ್ ಮಾಡ್ಕೊಳ್ಳೋ ಫೀಲಿಂಗ್ ಬರುತ್ತೆ. ಈ ಥರ ಸಣ್ಣ ಸಣ್ಣ ಮೆಟ್ಟಿಲುಗಳೆಲ್ಲ ಸೇರಿ ಒಂದು ಸ್ಟ್ರಾಂಗ್ ಆದ ಭಾವನೆ, ಅಂದ್ರೆ ಪ್ರೀತಿ ಹುಟ್ಕೊಳ್ಳುತ್ತೆ.
ಹಾಗಾದ್ರೆ ನಾವು ಡೇ ಟು ಡೇ ಲೈಫಲ್ಲಿ ನೋಡೋ ಸಣ್ಣ ಪುಟ್ಟ ಕೇರ್ ಇದೆಯಲ್ಲ, ಉದಾಹರಣೆಗೆ ಮೆಸೇಜ್ ಮಾಡೋದು, ಊಟ ಮಾಡಿದ್ರಾ ಅಂತ ಕೇಳೋದು, ಹುಷಾರಿಲ್ಲ ಅಂದ್ರೆ ವಿಚಾರಿಸೋದು, ಅಥವಾ ಕಷ್ಟ ಅಂತ ಬಂದಾಗ ಏ ಚಿಂತೆ ಮಾಡಬೇಡಿ ನಾನಿದ್ದೀನಿ ಅಂತ ಧೈರ್ಯ ಹೇಳೋದು.
ಹೌದು ಹೌದು.
ಇವೆಲ್ಲ ಬರೀ ಫಾರ್ಮ್ಯಾಲಿಟಿ ಅಲ್ವಾ? ಅಥವಾ ಇದೇನಾ ಆ ಪ್ರೀತಿಯನ್ನ ನಿಧಾನವಾಗಿ ಕಟ್ಟೋದು?
ಖಚಿತವಾಗಿಯೂ ಇವೇ ಅಡಿಪಾಯ ಇದ್ದಾಗೆ. ಪ್ರಪೋಸ್ ಮಾಡೋಣ ಅಂತ ಡಿಸೈಡ್ ಮಾಡೋ ಮೊದಲು ಇಂಥ ಭಾವನೆಗಳು, ಈ ಕಾಳಜಿ ತೋರಿಸೋ ಕ್ರಿಯೆಗಳಿದೆಯಲ್ಲ, ಖಚಿತಪಡಿಸ್ಕೊಳ್ಳೋದು ತುಂಬಾನೇ ಮುಖ್ಯ.
ಹೌದು, ಈ ಬರಹದಲ್ಲಿ ಒಂದು ಲೈನು ತುಂಬಾ ಚೆನ್ನಾಗಿದೆ.
ಏನು?
ಪ್ರೀತಿಯನ್ನ ಮೊದಲು ನಿಮ್ಮ ನಡವಳಿಕೆಯಲ್ಲಿ ತೋರಿಸಿ, ಆಮೇಲೆ ಸಾಕಷ್ಟು ಟೈಮ್ ಆದ್ಮೇಲೆ ಅದನ್ನ ಬಾಯಿಂದ ಹೇಳಿದ್ರೆ ಅಕ್ಸೆಪ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ.
ಓ, ನಡೆದು ತೋರಿಸಿ ಆಮೇಲೆ ಹೇಳಿ ಅಂತ. ಅಂದ್ರೆ action speak louder than words ಅನ್ನೋ ಥರನಾ?
ಎಕ್ಸಾಕ್ಟ್ಲಿ, ಕ್ರಿಯೆಗಳೇ ಇಲ್ಲಿ ಮುಖ್ಯ.
ಹಾಗಿದ್ರೆ ಈಗ ಯಾರಾದ್ರೂ ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಅಥವಾ ಮದುವೆ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ರೆ, ಅವರಿಗೆ ಈ ಕ್ರಿಯೆಯಲ್ಲಿ ತೋರಿಸೋದು ಮತ್ತು ಸರಿಯಾದ ಸಮಯಕ್ಕೆ ಕಾಯೋದು ಅನ್ನೋದು ಇನ್ನೂ ಹೆಚ್ಚು ಇಂಪಾರ್ಟೆಂಟ್ ಆಗತ್ತಾ?
ಅತ್ಯಂತ ಹೆಚ್ಚು, ತುಂಬಾನೇ ಮುಖ್ಯ. ಯಾಕಂದ್ರೆ ಆ ಕಾಯೋ ಟೈಮ್ ಇದೆಯಲ್ಲ, ಆವಾಗ್ಲೇ ಒಬ್ಬರನ್ನೊಬ್ಬರು ಡೀಪಾಗಿ ಅರ್ಥ ಮಾಡ್ಕೊಳ್ಳೋದು.
ಹೌದು.
ಅಡ್ಜಸ್ಟ್ಮೆಂಟ್ಸು, ಕಾಂಪ್ರಮೈಸಸ್ಸು, ಆಮೇಲೆ ಒಬ್ರಿಗೊಬ್ಬರು ಬದುಕೋದು ಅಂದ್ರೇನು ಅಂತ ಕಲಿಯಕ್ ಶುರು ಮಾಡೋದು.
ಬದುಕೋದು ನ ಇಂಡಿಕೇಶನ್ ಕೂಡ.
ಹ್ಮ್ ಸರಿ.
ಆ ಕಮಿಟ್ಮೆಂಟ್ಗೆ ಬೇಕಾದ ಒಂದು ಮೆಂಟಲ್ ಮತ್ತು ಎಮೋಷನಲ್ ಪ್ರಿಪೇರ್ಡ್ನೆಸ್ ಇದೆಯಲ್ಲ, ಅದು ಆ ಟೈಮಲ್ಲಿ ಆಗುತ್ತೆ.
ಸರಿ, ಈ ಪ್ರಿಪೇರ್ಡ್ನೆಸ್ ಅಥವಾ ಸರಿಯಾದ ಸಮಯ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ? ಏನಾದರೂ ಪ್ರಾಕ್ಟಿಕಲ್ ಆಗಿ ನೋಡ್ಬೋದಾದ ಸೂಚನೆಗಳಿವೆಯಾ? ಕೇವಲ ಫೀಲಿಂಗ್ಸ್ ಸ್ಟ್ರಾಂಗ್ ಆಗಿದೆ ಅನ್ಸಿದ್ರೆ ಸಾಕಾ?
ಇಲ್ಲ, ಬರೀ ಫೀಲಿಂಗ್ಸ್ ಒಂದೇ ಅಲ್ಲ, ಕೆಲವು ರಿಯಾಲಿಸ್ಟಿಕ್ ವಿಷಯಗಳನ್ನು ನೋಡ್ಬೇಕು ಅಂತ ಈ ಮೂಲ ಹೇಳುತ್ತೆ.
ಓಕೆ, ಉದಾಹರಣೆಗೆ?
ಉದಾಹರಣೆಗೆ, ವ್ಯಕ್ತಿ ಯಾವುದೇ ಕೆಟ್ಟ ಚಟಗಳಿಗೆ, ಅಂದ್ರೆ ವ್ಯಸನಗಳಿಗೆ ಅಂಟ್ಕೊಂಡಿರ್ಬಾರ್ದು.
ಹೌದು, ಅದು ಮುಖ್ಯ.
ಆಮೇಲೆ ಕನಿಷ್ಠ ಒಂದು ಎಕನಾಮಿಕ್ ಇಂಡಿಪೆಂಡೆನ್ಸ್, ಅಂದ್ರೆ ತಮ್ಮ ಖರ್ಚುಗಳನ್ನ ತಾವೇ ನೋಡ್ಕೊಳ್ಳೋಕೆ ಮತ್ತೆ ಮುಂದೆ ಬರೋ ಜವಾಬ್ದಾರಿಗಳನ್ನ ತಗೊಳ್ಳೋಕೆ ಒಂದು ಬೇಸಿಕ್ ಕೆಪಾಸಿಟಿ ಇರಬೇಕು.
ಸರಿ, ಆರ್ಥಿಕ ಸ್ಥಿತಿ ಕೂಡ.
ಅದರ ಜೊತೆಗೆ ತಮ್ಮ ಸೋಷಿಯಲ್ ವ್ಯಾಲ್ಯೂನ ಇಂಪ್ರೂವ್ ಮಾಡ್ಕೊಳ್ಳೋ ಪ್ರಯತ್ನ, ಅಂದ್ರೆ ಸಮಾಜದಲ್ಲಿ ಒಬ್ಬ ರೆಸ್ಪಾನ್ಸಿಬಲ್, ರೆಸ್ಪೆಕ್ಟಬಲ್ ವ್ಯಕ್ತಿಯಾಗಿ ಕಾಣಿಸ್ಕೊಳ್ಳೋದು. ಇದೆಲ್ಲ ಒಂಥರ ಮೆಚಾರಿಟಿ ಮತ್ತು ಕಮಿಟ್ಮೆಂಟ್ಗೆ ರೆಡಿ ಇದಾರೆ ಅನ್ನೋದನ್ನ ತೋರ್ಸುತ್ತೆ.
ಓಕೆ, ಮತ್ತೆ ಇದೆಲ್ಲದರ ಜೊತೆಗೆ ಆ ರಿಲೇಶನ್ಶಿಪ್ನ ರಿಯಾಲಿಟಿ ಬಗ್ಗೆ ಪ್ರಾಮಾಣಿಕವಾಗಿರ್ಬೇಕು ಅನ್ನೋದು ಕೂಡ ಮುಖ್ಯ ಅಲ್ವಾ?
ಖಂಡಿತ.
ಅಂದ್ರೆ ತಮ್ಮ ಈಗಿನ ಪರಿಸ್ಥಿತಿ, ಭವಿಷ್ಯದ ಬಗ್ಗೆ ಯೋಚನೆಗಳು, ಎಕ್ಸ್ಪೆಕ್ಟೇಷನ್ಸ್, ಹಾಗೆ ಎದುರಿಗಿರೋ ವ್ಯಕ್ತಿಯ ಪರಿಸ್ಥಿತಿ, ಅವರ ಎಕ್ಸ್ಪೆಕ್ಟೇಷನ್ಸ್ ಬಗ್ಗೆ ಓಪನ್ ಆಗಿ, ಆನೆಸ್ಟ್ ಆಗಿ ಮಾತಾಡ್ಕೊಡೋದು, ಅದು ಬೇಕೇ ಬೇಕು.
ಹೌದು, ಟ್ರಾನ್ಸ್ಪರೆನ್ಸಿ ತುಂಬಾ ಇಂಪಾರ್ಟೆಂಟ್.
ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಮಗೆ ಗೊತ್ತಾಗೋ ಮುಖ್ಯ ವಿಷಯ ಅಂದ್ರೆ, ಪ್ರಪೋಸ್ ಅನ್ನೋದು ಪ್ರೀತಿ ಶುರುವಾಗೋ ಜಾಗ ಅಲ್ಲ.
ಅಲ್ಲ.
ಅದೊಂದು ಪ್ರಯಾಣದಲ್ಲಿ ಬರೋ ಒಂದು ಪ್ರಮುಖ ಘಟ್ಟ ಅಷ್ಟೇ. ಆಕ್ಷನ್ಸ್, ಕೇರಿಂಗ್, ಅಂಡರ್ಸ್ಟ್ಯಾಂಡಿಂಗ್, ಟೈಮ್ ಇದೆಲ್ಲ ಸೇರಿ ಬೆಳೆದಿರೋ ಒಂದು ಸಂಬಂಧದ ಒಂಥರ ಅಫಿಷಿಯಲ್ ಅನೌನ್ಸ್ಮೆಂಟ್ ಅಥವಾ ಕನ್ಫರ್ಮೇಷನ್ ಇದ್ದ ಹಾಗೆ.
ಹೌದು, ತುಂಬಾ ಚೆನ್ನಾಗಿ ಹೇಳಿದ್ರಿ. ಆತುರಪಟ್ಟು ಆ ಎಮೋಷನಲ್ ರಶ್ನಲ್ಲಿ ಗೆಲ್ಲೋಕೆ ಹೋಗೋ ಬದಲು ಪ್ರೀತಿಯನ್ನ ನಿಧಾನವಾಗಿ ಪೋಷಿಸಿ, ಅದನ್ನ ಕ್ರಿಯೆಗಳಲ್ಲಿ ಮೊದಲು ತೋರಿಸಿ. ಆಮೇಲೆ ಸರಿಯಾದ ಟೈಮ್ ನೋಡಿ ಸರಿಯಾದ ಮನಸ್ಥಿತಿಯಿಂದ ಪ್ರಾಮಾಣಿಕವಾಗಿ ಹೇಳ್ಕೊಳ್ಳೋದೇ ಹೆಚ್ಚು ಮೀನಿಂಗ್ಫುಲ್ ಮತ್ತು ಸಕ್ಸಸ್ಫುಲ್ ಆಗೋ ದಾರಿ ಅಂತ ಈ ಬರಹ ಹೇಳುತ್ತೆ.
ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಪಾಯಿಂಟ್ ಬಿಟ್ಟು ಹೋಗೋಣ.
ಖಂಡಿತ.
ಪ್ರೀತಿಯನ್ನ ಮೊದಲು ಕ್ರಿಯೆಯಲ್ಲಿ ತೋರಿಸ್ಬೇಕು, ಅದು ಗಟ್ಟಿ ಆದ್ಮೇಲೇನೆ ಹೇಳಬೇಕು. ಸರಿ, ಹಾಗಾದ್ರೆ ಆ ಪ್ರಪೋಸ್ ಮಾಡೋ ಮೊದಲು ಓಕೆ, ಇದು ಟೈಮ್ ಸರಿ ಇದೆ, ನಾವು ರೆಡಿ ಅಂತ ಇಂಡಿಕೇಟ್ ಮಾಡೋ ಆ ಸೈಲೆಂಟ್ ಆದ, ಸಟಲ್ ಆದ ಆಕ್ಷನ್ಸ್ ಅಥವಾ ಆ ಮ್ಯೂಚುವಲ್ ಸಿಗ್ನಲ್ಸ್ ಯಾವ್ಯಾವ ಇರ್ಬೋದು? ಇದ್ರ ಬಗ್ಗೆ ಯೋಚನೆ ಮಾಡಿ.